ಅಣ್ಣ, ನಾ ಕಾಲೇಜ್ ಹೋಗ್ತೀನಿ.
ಆಯ್ತು ಸರಿ ನಡಿವ, ನಾನು ಆ ಕಡೆ ಹೊಂಟಿ, ನೀನ್ ಬಿಟ್ಟು ಹೋಗ್ತೀನಿ.
ಹಾ ಅಣ್ಣ.
ಅವನು ಏನಾಯ್ತು, ಕೊಮ್ಮೆ ಬಂದು ಬಿತ್ತಲ್ಲ.
ಏನಾಯ್ತಣ್ಣ?
ಏನಾಯ್ತು ಗೊತ್ತಿಲ್ಲ, ಹೌದು ಅಚಾನಕ ಬಂದು ಬಿತ್ತಲ್ಲ ಇದು.
ಏನಾಗೈತ್ರಿ ಸಾವ್ಕಾರ?
ಹಾ, ಏನಿಲ್ಲ, ಡಾನ್ಸ್ ಮಾಡ್ಬೇಕನ್ನತೀವಿ.
ಏ ತಂಗಿ, ಹಂಗ್ಯಾಕತಿ?
ಮತ್ತೇನು ಅಣ್ಣ, ಕಾಣುದಿಲ್ಲ ಇವನಿಗೆ, ಹೆಂಗ್ ಕೇಳಾತ ನೋಡು.
ಆಕಿದೇನ್ ಕೇತಿ, ಆಕಿ ಹಂಗೆ ಅದಾಳ. ಏನಾಯ್ತು ಗೊತ್ತಿಲ್ಲ, ಒಮ್ಮೆ ಗಾಡಿ ಸಡನ್ ಆಗಿ ಬಂದ್ಬಿತ್ತು.
ಹಿಂಗ್ರಿ ಸಾವ್ಕಾರ? ಆಯ್ತ್ ತೊಳ್ರಿ, ನಾ ಬರ್ತೀನ್ರಿ. ನಾನು ಒಂದ್ ಸ್ವಲ್ಪ ಕೆಲ್ಸ ಅದಾವ್ರಿ ಹೊಲ್ದಾಗ.
ಅಣ್ಣ, ನಾನು ಕಾಲೇಜ್ ಲೇಟ್ ಆಗತೈತಿ.
ಹಿಂಗ ತಂಗಿ? ಏ ವಿಜ, ನಮ್ ತಂಗಿ ಕಾಲೇಜ್ ಲೇಟ್ ಅಲ್ಲತ್ತ, ಮತ್ತೆ ಆಕಿ ಕಾಲೇಜ್ ಓದಿಬಿಟ್ಟು ಹೋಗೋನಿ.
ಯಪ್ಪ ಸಾವ್ಕಾರ, ಆಗೋದಿಲ್ರಿ, ಹೊಲ್ದಾಗ ಕೆಲ್ಸ ಭಾಳ ಅದಾವ್ರಿ, ನಾ ಹೋಗ್ಬೇಕ್ರಿ.
ಏ ನೀನ್ ರೋಜಾ, ಇರ್ಲಿ ಹೋಗು, ಆಕಿ ಕಾಲೇಜ್ ಲೇಟ್ ಆಲತ್ತ, ಬಿಟ್ಟು ಹೋಗು.
ಏ ನಾ ಹೋಗುದಿಲ್ರಿ.
ಏ ಇರ್ಲಿ ಹೋಗು ತಂಗಿ, ಕುಂಟ್ ಹೋಗು ಗಾಡಿ ಮಗ.
ಹ್ಞೂ ಅಣ್ಣ, ಆಯ್ತು. ಲೇ ವಿದ್ಯಾ, ಸ್ವಲ್ಪ ಗಾಡಿ ತರಬ್ಸು.
ಯಾಕ್ರಿ ಸಾಹುಕಾರ್ತಿ, ಏನೈತ್ರಿ?
ಏ ವಿದ್ಯಾ, ನನ್ಗೆ ಒಯ್ದಿಲ್ಲಂತಿ, ಹೆಂಗ್ ನಾವು?
ಓ ಸಾಹುಕಾರ್ತಿ, ಹಂಗ ಮಾಡ್ಬೇಡ್ರಿ.
ಏ ನೀರೇ ಹಾಕದ್ ಬಿಡು ಮೊದ್ಲ, ನಾನ್ ನಿನ್ಗ ಮುಂದ್ ಹೆಂಡತಿ ಆಗಳು.
ನೀವ್ ಹಿಂಗ್ ಹುಚ್ಚರಂಗ್ ಮಾತಾಡಿದ್ರ ನಾ ನಿಮ್ಗೆ ಇಲ್ಲೇ ಬಿಟ್ಟು ಹೋಗ್ತೀನಿ ನೋಡ್ರಿ.
ನೋಡ್ ವಿದ್ಯಾ, ನಂಗೇನ್ ಗೊತ್ತಿಲ್ಲ, ನಾನ್ ನಿನ್ಗ ಇಷ್ಟಪಟ್ಟಿನಿ, ಮುಗೀತು. ಯಾರ್ ಏನ್ ಅಂದ್ರುನು ನಾನ್ ನಿನ್ಗ ಒಟ್ಟ ಬಿಡಂಗಿಲ್ಲ.
ಸಾಹುಕಾರ್ತಿ, ನಿಮ್ ಕಾಲ್ ಬೀಳ್ತೀನ್ರಿ, ಹಿಂಗ್ ಮಾತಾಡ್ಬೇಡ್ರಿ. ಈ ವಿಷಯ ಏನಾದ್ರು ನಿಮ್ಮ ಅಣ್ಣಗ್ ಗೊತ್ತಾದ್ರ ನಮಗ್ ಬಿಡುದೇ ಇಲ್ರಿ. ನೀವು ಶ್ರೀಮಂತರು, ದೊಡ್ಡ ಮನಿಯೊಳಗಿರೋರು, ನಾವು ಬಡವ್ರು, ಗುಡಿಸಲೊಳಗಿರೋರು. ನಿಮಗ ನಮಗ ಎಲ್ರಿ?
ಎಲ್ಲಿ ಸೌಕರ್ಕಿ, ಇವತ್ ಬರ್ತದ ನಾಳೆ ಹೋಗ್ತದ. ವಿದ್ಯಾ, ಈ ಶ್ರೀಮಂತಿಕೆ ಅನ್ನೋದು ರೊಕ್ಕ ರೂಪಾಯಿ ದೊಡ್ಡ ಮನಿ ಇದ್ದಾವಲ್ಲ, ಬಂಗಾರ ಅಂತ ಮನಸ್ಸಿದ್ದವನೇ ನಿಜವಾದ ಶ್ರೀಮಂತ. ಲೇ ವಿಜಯ, ನಾನ್ ನಿನ್ ಆಸ್ತಿ ಅಂತಸ್ತ್ ನೋಡಿ ಇಷ್ಟಪಟ್ಟಿಲ್ಲೋ, ನಾನ್ ನಿನ್ ಒಳ್ಳೆ ಮನಸ್ ನೋಡಿ ಇಷ್ಟಪಟ್ಟಿನೋ.
ಓ ಸಾಹುಕಾರ್ತಿ, ಏನ್ ಮಾತಾಡತ್ತೀರಿ? ಈ ಪ್ರೀತಿ ಪ್ರೇಮ ಅಂದ್ರ ನಮಗೆಲ್ಲ ಸೆಟ್ ಆಗುದಿಲ್ರಿ.
ಏ ಮಗ್ನ, ಹಿಂಗಂದ್ರ ನಾನ್ ನಿನಗ್ ಸಾಯ್ಸೇ ಬಿಡ್ತೀನಿ. ನೋಡ್ ವಿದ್ಯಾ, ನಾ ಅಂತೂ ಫಿಕ್ಸ್ ಆಗಿನಿ, ನೀನೇ ನನ್ ರಾಜ, ನಾನೇ ನಿನ್ ರಾಣಿ ಅಂತ. ಯಾರ್ ಏನೇ ಅಂದ್ರುನು ನೀನ್ ಮಾತ್ರ ನಾ ಬಿಡ ಮಾತೇ ಇಲ್ಲ.
ಸಾಹುಕಾರ್ತಿ, ನೀವ್ ಹಿಂಗ್ ಮಾತಾಡೋದ್ ಯಾಕೋ ನನ್ ಸರಿ ಅನಸ್ತಿಲ್ರಿ. ನಿಮ್ದ್ ಕಾಲೇಜ್ ಇಲ್ಲೇ ಐತ್ರಿ, ನೀವ್ ಹೋಗ್ರಿ, ನಾನ್ ಬರ್ತೀನಿ.
ಲೇ ವಿದ್ಯಾ, ಲವ್ you.
ಏ ದೋಸ್ತ, ಇಲ್ಲೇ ಕರ್ಕೊಂಬಂದ.
ಏನಿಲ್ಲ, ಆ ಸಾವ್ಕಾರ ತಂಗಿ ಇದೇ ಹಾದಿಲಿ ಬರ್ತಾಳಿಲ್ಲ?
ಮೂರು.
ಬರ್ಲಕ್ಕಿ, ನೋಡ್ತೀನಿ.
ಏ ಹಂಗೇನ್ ಮಾಡ್ಬೇಡು, ನನ್ ಮೊದ್ಲೇ ಹರಿದ್ 24 ಆಗ್ಯದ, ಹಂಗ ನಾ ಹೋಗ್ತೀನಿ ನೋಡಪ್ಪ ಮತ್ತ.
ಏಯ್, ಎಷ್ಟ್ ಅಂಜತ್ಯೋ? ಅವ್ರೇನ್ ಹುಲಿಗಿಲಿ ಕಟ್ಟಾರನು? ಸುಮ್ಮನೆ ನಿಂದ್ರು.
ಏಯ್ ಟಗರ್ ಪುಟ್ಟಿ, ಮಾತಾಡಕ್ಕಿಲ್ವಾ?
ಏಯ್ ಯಾಕ ಹೆಂಗದ ಮೈಯಾಗ? ನನ್ಗೂ ಕಾಲಾಗ ಚಪ್ಪಲ್ ಅದಾವ, ನೆನ್ಪಿರ್ಲಿ.
ನನಗ್ ಹೊಡಿತಾರೆ, ನಾ ಬದುಕುದಿಲ್ಲಪ್ಪ ಈಗ, ನಾ ಹೋಗ್ತೀನಿ ಈಗ.
ರಮ್ಯಾ, ಇವತ್ತ ನನಗೆ ಚಪ್ಪಲ್ ತೋರ್ಸಾಳಕಿ, ಬಿಡುದೇ ಇಲ್ಲ ಆಕಿಗೆ.
ಏನಾದ್ರು ಮಾಡು, ಒಯ್ಕೋತ ಹೋಗು, ನಾ ಹೋಗ್ತೀನಪ್ಪ ಈಗ.
ರೀ ಯಜಮಾನ್ರೇ, ರೀ ಯಜಮಾನ್ರೇ.
ಅಪ್ಪ ಮತ್ ಬಂದಳಲ್ಲ ಹೋಯ್ಕಿ.
ಓಯ್ ಇಲ್ ನೋಡಿಲಿ, ನೀ ಎಲ್ಲಿ ಹೋದ್ರ ನಾನ್ ನಿನಗ್ ಬಿಡಂಗಿಲ್ಲ.
ಸಾಹುಕಾರ್ತಿ, ನಿಮ್ ಕೈ ಮುಗಿತೀನಿ ಹೋಗ್ರಿ.
ಇಷ್ಟಾಗ್ ಸಿಟ್ಟಿಲ್ಲ ಇರ್ತಿ, ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಲಾ?
ಸಾಹುಕಾರ್ತಿ, ಹಿಂಗ್ಯಾಕ್ ಮಾಡತ್ತೀರಿ? ಯಾರೇ ನೋಡಿದ್ರ ನಮ್ದ ಏನ್ ಗತಿ? ಇಲ್ಲಿಂದ ಮೊದಲ್ ಹೋಗ್ರಿ.
ಆಯ್ತು ಹೋಗ್ತೀನಿ. ರೀ ರೀ, ಲವ್ you.
ಏನ್ ಕಿರಿಕಿರಿ ಹೋಯ್ಕಿದು.
ತಂಗಿ, ನೀ ಹೋಗು, ನಾ ನಡಿತೇನೆ. ಹಾ.
ಸರಿ.
ಸೌಕರ ನಿಂದ್ರಿ.
ಯಾಕೋಲೆ, ಏನಾಯ್ತು?
ಸೌಕರ, ನಿಮ್ಮ ತಂಗಿ ಆ ಈಜಾಗ ಲವ್ ಮಾಡ್ಲತ್ತಾಳ.
ಏ ಮಗನ, ನನ್ನ ತಂಗಿ ಹ್ಯಾಂಗಳ ನನ್ ಖೂನದ, ನೀ ಭಾಳ ದೊಡ್ಡ ಶಾಣೆ ಹೋಗ್ಬೇಡ, ಬರ್ತಾ.
ಹೋಗ್ ಹೋಗ್, ಒಂದು ಗೊತ್ತಾತು.
ಏನ್ ಮಾಡೋದು, ಈ ಸಾವ್ಕಾರ್ ತಂಗಿರೇ ಲವ್ ಮಾಡತ್ ಬೆನ್ನಿಂದ ಬಿದ್ದಾಳ. ಈ ವಿಷಯ ಸಾವ್ಕಾರ್ ಗೊತ್ತಾದ್ರ ನಮಗ್ ಬಿಡ್ತಾನ ಅವ? ಏನಾಗ್ತಪ್ಪ?
ಏಯ್, ಸ್ವಲ್ಪ ನಿಂದ್ರು.
ಏ ಯಾವ ಓಲಿ ನೀ?
ಯಾರು ಅನ್ನೋದು ಗೊತ್ತಿಲ್ಲ ನಿನಗ?
ಏ ನೀ ಯಾರಂತ ತಿಳ್ಕೊಂಡ್ ನನ್ಗೇನಾಗ್ಬೇಕು? ಸರಿ ಸೈಡ್ನಾಗ ಹೋಗ್ಬೇಕು.
ಏಯ್ ನಿಂದ್ರು ಸ್ವಲ್ಪ. ಆ ವಿಜಯಾಗ ಲವ್ ಮಾಡಾತಿ?
ಹಾ, ಲವ್ ಮಾಡಾತೀನಿ. ಏನೀಗ?
ಅವನ ಬಲ್ಲಿ ಏನಂತ ಹೇಳಿ ಲವ್ ಮಾಡಾತಿ? ನನ್ನ ಲವ್ ಮಾಡು, ಸ್ವರ್ಗ ತೋರಿಸ್ತೀನಿ.
ಏ ಏನಂದಿ? ಅವ ನಿನ್ನಟ್ಟು ಹೊಲಸಿಲ್ಲ, ಮನಸ್ಸಿಂದ ಬಂಗಾರದನವ. ನೀನು ಅದಿ. ಥೂ, ನಿನ್ ಮುಖಕ್ ಬೆಂಕಿ ಹಾಕ.
ಏಯ್ ನೆಟ್ಟಗ ಮಾತಾಡು, ಇಲ್ಲ ಅಂದ್ರೆ ನಿನ್ನ ಕತಿ ಇಲ್ಲೇ ಮುಗಿಸ್ತೀನಿ.
ನೀ ಹಿಂಗ್ ಮಾಡುದು ಅವನಿಗೆ ಹೇಳಿದ್ರ ಕತಿ ಮುಗಿಸುದಲ್ಲ, ನಿನ್ನೆ ಮುಗಿಸ್ತಾನವ.
ಎಲ್ಲಿ ಹೋಗ್ತಿ ನಾಳೆಗಾದ ನಿನಗ?
ಇವ ಇಲ್ಲೇ ಅದನ್ಲ. ಆ ಕಾಲು ಅಮ್ಮ.
ಸಾವ್ಕಾರ್ತಿ ನೋಡ್ಕೊಂಡ್ ಹೋಗ್ಬೇಕಿಲ್ರಿ?
ನನಗೆ ಏನ್ರ ಆಗ್ಲಿ, ನಾ ಹೆಂಗಾರ ಹೋಗ್ಲಿ, ಅದ್ ನಿನಗೆ ಅದಕ್ಕ?
ಅಲ್ರಿ ಸಾವ್ಕಾರ್ತಿ, ಮುಳ್ಳು ಮುರಿದ ನಿಮಗ್ ನೋವಾಗುದಿಲ್ರಿ?
ನನ್ ಮನ್ಸಿಗಾಗಿರೋ ನೋವಿಗಿಂತ ಇದೇನ್ ದೊಡ್ಡದಲ್ಲ ಬಿಡು. ನಾ ಸತ್ರ ನಿನ್ಗೇನಾಗುದೈತಿ?
ಸಾವ್ಕಾರ್ತಿ ಹಿಂಗ್ಯಾಕ್ ಮಾತಾಡತ್ತೀರಿ?
ಮತ್ತೇನ್ ಮಾಡ್ಲು, ನನ್ ಪ್ರೀತಿ ನೀ ಒಪ್ಕೊಳಂಗಿಲ್ಲ. ನನಗ್ ಸ್ವಲ್ಪ ನೋವಾದ್ರೂ ನೀ ತಡ್ಕೊಳಲ್ಲ. ಅಲ್ಲೋ, ನನಗ್ ಸ್ವಲ್ಪ ಮುಳ್ಳು ಮುರಿದ್ರು ಅಲ್ಲಿಂದ ಓಡ್ ಬಂದಿ. ಇಷ್ಟೆಲ್ಲಾ ಕೇರ್ ಮಾಡ್ತೀನಿ ನನ್ಗ, ಮತ್ತ್ಯಾಕ್ ನೀ ನನ್ ಪ್ರೀತಿ ಒಪ್ಕೊಳಲಾಗಿ?
ಹಂಗೇನಿಲ್ರಿ ಸಾವ್ಕಾರ್ತಿ, ನೀವು ಅಂದ್ರ ನನಗ್ ಭಾಳ ಗೌರವ ಐತಿ.
ವಿಜಯ, ನಿನ್ ಕೈ ಮುಗಿತೀನಿ, ಪ್ಲೀಸ್ ನನ್ ಪ್ರೀತಿ ಒಪ್ಕೋ. ನಿನ್ ಬಿಟ್ಟು ಬದುಕು ಶಕ್ತಿ ನನ್ಗಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೋರೋ.
ಓ ಸಾವ್ಕಾರ್ತಿ, ನೀವು ಮೊದ್ಲು ಇಲ್ಲಿಂದ ಹೋಗ್ರಿ, ಏನೇನೋ ಹುಚ್ಚರಂಗ್ ಮಾತಾಡ್ಬೇಡ್ರಿ. ಲೇಟ್ ಆಗಿರ್ಬೇಕು, ಮನಿಗ್ ಹೋಗ್ರಿ ಮೊದ್ಲು.
ಕೇಳಿಲಿ, ಇದ್ರು ನಿನ್ ಜೊತೆನೆ, ಸತ್ರು ನಿನ್ ಜೊತೆನೆ. ಆಯ್ತು ಹೋಗ್ತೀನಿ. ನಿನ್ ಜೊತೆ ಮಾತಾಡೋದು ಇಲ್ಲ, ನಿನ್ನ ಮುಖನೂ ತೋರ್ಸಲ್ಲ. ನೀ ಯಾವಾಗ ನನ್ ಪ್ರೀತಿ ಒಪ್ಕೋತಿಲ್ಲ ಅವಾಗೇ ನಾನು ನಿನ್ ಜೊತೆ ಮಾತಾಡ್ತೀನಿ. ಸರಿ ಹೋಗ್ತೀನಿ ನಾನು.
ಏನ್ ಮಾಡೋದು, ಸಾವ್ಕಾರ್ತಿರೇ ಹಿಂಗ್ ಮಾತಾಡ್ ಹೋದ್ರು. ನಾ ಏನ್ ಮಾಡ್ಲಿ? ನಾವ್ ಮೊದ್ಲೇ ಬಡವ್ರು, ಅವ್ರು ಶ್ರೀಮಂತರು, ಅವ್ರಿಗೆ ನಮಗ್ ಸೆಟ್ ಆಗಲ್ಲ. ಈ ಪ್ರೀತಿಗೆ ನಾವ್ ಒಪ್ಪಿದ್ರು ಈ ಸಮಾಜ ಒಪ್ಪೋದಿಲ್ಲ. ಇರ್ಲಿ. ಏ ಸಾವ್ಕಾರ್ತಿ, ನಿನ್ನ ಮ್ಯಾಲ ಬೆಟ್ಟದಷ್ಟು ಪ್ರೀತಿ ಐತಿ, ಆದ್ರ ಏನ್ ಮಾಡ್ಲಿ, ನಿನ್ನ ಜೊತೆ ಬದುಕೋ ಅದೃಷ್ಟ ನನಗಿಲ್ಲ.
ತಂಗಿ, ಯಾಕೆ ಲೇಟ್ ಆಯ್ತಲ್ಲ?
ಹ್ಞೂ ಅಣ್ಣ, ಸ್ವಲ್ಪ ಲೇಟ್ ಆಯ್ತು.
ಯಾಕ ಇಷ್ಟೊತ್ತು ಎಲ್ಲಿ ಹೋಗಿದ್ದೆ?
ನಾನ್ ಸ್ವಲ್ಪ ಗೆಳತಿ ಕಡೆ ಹೋಗಿದ್ದೆ ಅಣ್ಣ.
ಗೆಳತಿ ಕಡೆ ಹೋಗಿದ್ಯೋ ಏನು ಮತ್ತ ಗೆಳೆಯನ ಕಡೆ ಹೋಗಿದ್ಯೋ?
ಯಾಕಣ್ಣ ಹಿಂಗ್ಯಾಕ್ ಮಾತಾಡತ್ತಿ?
ಏನಿಲ್ಲ, ಮತ್ತ ಆ ವಿಜಯನ ಲವ್ ಮಾಡ್ಲತ್ತಿದ್ದಲ್ ನೀ?
ಅಣ್ಣ, ಅವ ಹೆಂಗ್ ಅದಾನಂತ ನಿನ್ಗೂ ಗೊತ್ತೈತಿ, ಹಿಂಗ್ಯಾಕ್ ಮಾತಾಡತ್ತೀನಿ?
ಹಂಗೇನಿಲ್ಲ ತಂಗಿ, ಸುಮ್ ಹಂಗೆ ಕೇಳ್ದ. ನೀ ನಡಿ ಒಳಗ.
ಭೀಮಾ, ನೀನೇನ್ ಲಪಡ ಮಾಡಿದೆವು?
ಏ ಏನಿಲ್ಲೋ, ಏ ಆಕಿ ಕವಿ ಬೆಟ್ಟ ಅಲ್ಲಿಗೆ ಬರ್ತಂದವ ಇವತ್ತ.
ಖರೆ?
ಹಾ ನಡಿಯ, ಕಾಲೇಜ್ ಬಿಡು, ಟೈಮ್ ಆಯ್ತು, ಹೋಗಿ ಬರೋಣ.
ಏ, ಯಾರ ಕಡೆ ಹೊಡಿಸಿ ಹೋಗಮ್ಮ.
ಏ ಇಲ್ಲ ಬಾರೋ ಮರೆ.
ಆಯ್ತು, ಹೋಗ್ ನಡಿ.
2 ದಿನ ಆಯ್ತನ ನನ್ನ ಹುಡ್ಗನ್ ಮುಖಾನೇ ನೋಡಿಲ್ಲ, ಮಾತಾಡೂ ಇಲ್ಲ. ಇವತ್ ನಾವ್ ನೀ ಭೇಟಿ ಆದ್ರ ಪಕ್ಕಾ ಅವ ನನ್ ಪ್ರೀತಿನೂ ಒಪ್ಕೋತಾನ ಮತ್ ನನ್ನ ಅಪ್ಕೊಂಡು ಮುದ್ದಾಡ್ತಾನ.
2 ದಿನ ಆಯ್ತು ನಮ್ಮ ಹುಡುಗಿ ಈ ಕಡೆ ಬಂದಿಲ್ಲ, ನಾನು ಕೂಡ ಮಾತಾಡಿಲ್ವಿ. ಎಲ್ಲ ನಂದೇ ತಪ್ಪ. ನನ್ನ ಹಿಂದೆ ಬಿದ್ದು ಎಷ್ಟು ನನ್ನ ಪ್ರೀತಿ ಮಾಡು ಮಾಡು ಅಂತ ಬೆನ್ನತ್ತಾಳ. ನನ್ನ ಸಂಬಂಧ ಮನೆಯವ್ರನ್ನೆಲ್ಲ ಬಿಟ್ಟು ನನ್ನ ಜೊತೆ ಬರಾಕ್ ರೆಡಿ ಅದಾಳ. ಯಾಕೋ ನಂಗೂ ಆಕಿ ಬಿಟ್ಟು ಇರಕ್ ಆಗ್ತಿಲ್ಲ. ಇವತ್ತೇನಾಗ್ತೈತೆ ಆಗ್ಲಿ, ಆಕಿ ಬಂದ್ರ ಆಕಿ ಪ್ರೀತಿ ಒಪ್ಕೋತೀನಿ. ನೋಡೋಣ ಮುಂದೆ ಏನಾಗ್ತೈತೆ ಆಗ್ಲಿ.
ಏ ದೋಸ್ತ, ನಿಮ್ಮ ಹುಡುಗಿ ಬಂದ್ಲು.
ಏಯ್ ಡಾರ್ಲಿಂಗ್, ಮಾತಾಡಕ್ಕಿಲ್ವಾ?
ಏ, ನೀ ಇಲ್ಯಾಕ್ ಬಂದಿ?
ನೀ ರೂಟ್ ಚೇಂಜ್ ಮಾಡಿದ್ರ ನಮಗ್ ಗೊತ್ತಾಗಲ್ಲ ತಿಳ್ಕೊಂಡಿ ಏನು?
ಏ, ನೀವ್ ಹೊಟ್ಟಿಗೆ ನನ್ನ ತಿಂತೀಯ ಹೊಲಸ್ ತಿಂತಿ, ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲ ನಿನಗ.
ಯಪ್ಪ, ನಾ ರಾಂಗ್ ಇನ್ಫಾರ್ಮೇಶನ್ ಕೇಳಿ ರಾಂಗ್ ಪ್ಲೇಸಿಗೆ ಬಂದೀನಿ. ನಾ ಹೋಗ್ತೀನಪ್ಪ ಈಗ.
ಏ ಕಾವ್ಯ, ಇಷ್ಟು ದಿನ ನಿನಗೆ ಪ್ರೀತಿಲಿ ಹೇಳಿನ, ನನ್ನ ಪ್ರೀತಿ ಮಾಡು ಅಂತ ಹೇಳಿ. ಆದ್ರೆ ಇವತ್ತ ನಿನ್ನ ಸೊಕ್ಕ ಮುರಿಲಾರ್ದೆ ಬಿಡುದಿಲ್ಲ.
ಏಯ್, ನಿನ್ ಗಂಡ್ಸಂತ ಯಾರಂತಾರೋ, ನಾಚಿಕೆ ಬರ್ಲಾ ನಿನಗ? ರೋಡ್ ಮ್ಯಾಗ ಒಂದ್ ಹುಡುಗಿನ ಹಿಂಗ್ ಕಾಡ್ಸಾತಿ.
ಏನಂದಿ? ನನ್ನ ಗಂಡಸ್ತನಕ್ಕೆ ಸವಾಲ? ಇವತ್ತ ನಾ ಗಂಡಸ್ ಹೌದು ಅಲ್ಲ ಅನ್ನೋದು ತೋರಿಸ್ತೀನಿ ನಿನಗ. ಹೆಂಗ ಬಿಡ್ತೀವೋ ಇಂಥ ಪಾರಿವಾಳಕ?
ಕಾಪಾಡಿ ಕಾಪಾಡಿ, ಹೆಲ್ಪ್ ಮೀ.
ಇದು ಯಾರ್ದು ಹೊಸ ನಂಬರ್ ಬತ್ತಲ್ಲ? ಹಲೋ.
ಸಾವ್ಕಾರ, ಇಲ್ಲಿ ನಿಮ್ ತಂಗಿನ ಯಾರೋ ಕಾಡ್ಸತ್ತಾರ್ರಿ.
ಯಾರೋ ನನ್ನ ತಂಗಿ ಕಾಡ್ಸ್ಕೊತಾನ ಬೋಸುಡಿ ಮಗವ?
ಯಾರ್ ಎಲ್ಲಿದ್ ಗೊತ್ತಿಲ್ರಿ, ನೀವು ಜಲ್ದಿ ಬರ್ರಿ ಒಟ್ಟ.
ಹಾ ಆಯ್ತು, ಬಂದೆ ದಮ್ಮೀಗ. ಹ್ಞೂ ಅವನು.
ಸತ್ತೇನಿ ಸೈ, ನನಗೇನಿದು ಹೊಸದಲ್ಲ, ದಿನ ಇಂಥವ್ ಮಾಡ್ತೀನ.
ಯಪ್ಪು, ತಂಗಿ ತಂಗಿ ತಂಗಿ, ಅಯ್ಯಪ್ಪ ತಂಗಿ, ಏನ್ ಘಾತ ಆಯ್ತು ಇದು? ಏನ್ ಘಾತ ಆಯ್ತು? ಯಾರು ಮಾಡಿದ್ರಿ ಇದು? ತಂಗಿ.
ಅಣ್ಣ.
ಅವ್ವ ಅಪ್ಪ ನೆನಪು ಬರಲ್ಲೇನೋ ನಿನಗೆ?
ಅವ್ವ ಅಪ್ಪ ಹೋದಾಗಿನಿಂದ ಅವ್ರ ಪ್ರೀತಿ ನಿನ್ನೊಳಗ ಕಾಣತೀನಿ ಅಣ್ಣನ. ಅವ್ರು ಹೋದಾಗಿನಿಂದ ಕಣ್ಣ ಕಣ್ಣಿಟ್ ಸಾಕಿ ಅಣ್ಣ, ನೀನೇ ನನ್ಗೆಲ್ಲ.
ನನ್ನ ತಂಗಿನ ರಕ್ಷಣೆ ಕೊಡಕ್ ಆಗ್ಲಿಲ್ಲ, ರಕ್ಷಣೆ ಕೊಡಕ್ ಆಗ್ಲಿಲ್ಲ.
ನೋಡ್ ವಿದ್ಯಾ, ನಾ ಅಂತೂ ಫಿಕ್ಸ್ ಆಗಿನಿ, ನೀನೇ ನನ್ ರಾಜ, ನಾನೇ ನಿನ್ ರಾಣಿ ಅಂತ. ಯಾರ್ ಏನೇ ಅಂದ್ರುನು ನೀನ್ ಮಾತ್ರ ನಾ ಬಿಡ ಮಾತೇ ಇಲ್ಲ. ವಿಜಯ, ನಿನ್ ಕೈ ಮುಗಿತೀನಿ, ಪ್ಲೀಸ್ ನನ್ ಪ್ರೀತಿ ಒಪ್ಕೋ. ನಿನ್ ಬಿಟ್ ಬದುಕು ಶಕ್ತಿ ನನ್ಗಿಲ್ಲ.
ಸಾವ್ಕಾರ, ಓ ಸಾವ್ಕಾರ, ಪೊಲೀಸ್ ಕಂಪ್ಲೇಂಟ್ ಕೊಡು ನಡ್ರಿ. ನಡ್ರಿ ಸಾವ್ಕಾರ.
ದೋಸ್ತ, ಇವತ್ತು ನನ್ನ ಆಸೆ ತೀರ್ತು ನೋಡು.
ಅಂತದೇನಾಯ್ತು?
ಆ ಕವಿ ನನ್ನ ಲವ್ ಮಾಡಲ್ಲ ಅಂದಿಳಲ್ಲ,
ಅದಕ್ಕೇನಾಯ್ತು ಈಗ?
ಹೆಂಗ ಬಿಡ್ತೀವೋ ಅಂತ ಪಾರಿವಾಳಕ್ಕ?
ಏ ಆಕೆ ನೀ ಏನ್ ಮಾಡಿದ್ಯೋ ಅಂತದು?
ಏ ರಾಮ್ಯ, ನಾವಮ್ಮ ಕಣ್ಣಿಟ್ರ ಮುಗೀತು, ಖೇಲ್ ಖತಮ್, ನಾಟಕ ಬಂದ್.
ಯಪ್ಪ, ಏನ್ ಮಾತಾಡ್ಲತ್ತಿದ್ಯೋ? ಏನ್ ಮಾಡಿದ ಆಕಿಗೆ? ಭೀಮಾ, ನಾ ಹೋದ ಬಳಕ ಇಟ್ಟೆಲ್ಲ ಆಗ್ಯದ, ಆಕಿನ ಜೀವನ ತಗೊಂಡಲ್ಲ ಒಲೆ.
ಹೆಂಗ ಬಿಡ್ತೀವೋ ಅಂತ ಪಾರಿವಾಳನ?
ಅವ್ರ ಮನೆನವ್ರು ನಿನಗೆ ಏನೂ ಮಾಡ್ಲಿಲ್ಲ.
ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು.
ಏ ಮತ್ತೆ ನೀ ಹೆಂಗ ಹೊರಗೆ ಬಂದ್ಯೋ?
ಏಯ್, ನಾ ಒಳಗ ಹೋದ್ರೆ ಅಲ್ಲೋ ಹೊರಗ ಬರೋದು.
ಅಂದ್ರ ಈ ಮಾತಿನ ಅರ್ಥ ಏನು?
ಇದೇನಾಯ್ತು ಯಪ್ಪ, ನನ್ನ ಆಸೆ ತೀರಿಸ್ತಾಳ ಅಂತೇಳಿ ನಾ ಮಾಡಿದ್ರ ಸತ್ತೇ ಹೋದ್ರು. ಈ ವಿಷಯ ಏನಾದ್ರ ಸೌಕರ್ಯ ಗೊತ್ತಾಯ್ತಂದ್ರ ಇರ್ಲಿ, ಅವಾರ ಏನ್ ಮಾಡಂಗದನ, ಬಂದು ನೋಡ್ಕೊಂಡ್ರ ಆಯ್ತು. ನನಗೇನಿದು ಹೊಸದಲ್ಲ.
ಇವನೇ ನೋಡ್ರಿ ಸರ್, ಭೀಮ್ಯಾ. ನಾವ್ ಪೂರಾ ಲಪಡಗಿರಿ, ರೇಪ್ ಕೇಸ್ ಭಾಳ ಅದಾವ್ರಿ ಇವ್ನ ಮೇಲೆ.
ಹೌದೇನ? ಹಲೋ, ಏಯ್ ಭೀಮೇಂದ್ರ, ನೀನೇನೋ?
ಹಾ ಹೌದು, ನಾನೇ. ಅದಕ್ಕೇನೀಗ?
ಅಲ್ಲ ಮಗನ, ಇಟ್ಟು ಸೊಕ್ಕದ ನಿನಗ?
ಅಣ್ಣ, ಸರ್ ಹೊಸ್ದಾಗಿ ಬಂದಾರ, ನೋಡಿ ಮಾತಾಡ.
ಹಿಂಗೇನು? ಹಾ ಸಾಬ್ರ, ನಾನೇ ರೀ.
ಲೇ ಮಗನ, ಎಷ್ಟು ಸೊಕ್ಕಿಲ್ಲ ಮಾತಾಡ್ತಲೇ? ಕಾನ್ಸ್ಟೇಬಲ್, ಹಿಡಿಯ ಮಗನಿಗೆ. ಸೊಕ್ಕೆ ಬಾಳಕ್ಕೆ ಒಂದು ಬುರ್ಗೆ ತೆಗೆ ನಾವು.
Yes sir.
Constable, ಹಿಡಿಯ ಮಗನಿಗೆ. ಏ ಹೇಳೋ ಹೇಳ ಬುಸ್ ನಮಗೆ ಹೇಳ್ಬೇಕು, ಎಷ್ಟು ಸೊಕ್ಕದಲ್ಲೇ ನೀವು?
ನೋಡ್ ಸಾಹೇಬ್ರ, ನೀವು ಹೊಸ್ದಾಗ್ ಬಂದಂಗ ಕಾಣಿಸ್ತೀರಿ. ನನ್ನ ವಿಷಯ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಕುಡ್ತೊಳದ ಏನಿದ್ರೆ ಇಲ್ಲೇ ಮುಗಿಸ್ಕೊಂಡ್ ಬಿಡ್ರಿ.
ಅಲ್ಲ ಬೋಸಡಿಕೆ, ನನಗೆ ಲಂಚ ತಿನ್ನೋ ಮಾಡಿದೇನಾ?
ಸರ್, ಜರ ಈ ಕಡೆ ಬರ್ರಿ ಸರ್. ಹೋಲ್ ಬಿಡ್ರಿ, ಇಂಥವ್ರನ್ನ ಎದಕ್ಕೆ ಎದುರು ಹಾಕೋತೀರಿ? ಸುಮ್ನೆ 4-4 ರೂಪಾಯಿ ದುಡ್ಡು ಹಾಕೋರಿ ನಮಗ್ ನಿಮಗ್. ಹೋಲ್ ಬಿಡ್ರಿ.
ನಿಂದು ಒಂದು ಮಾತು ಬರೋಬನ್ನಿ ಅದ.
ತೋರ್ ಸಾಹೇಬ್ರ.
ಇನ್ನೊಮ್ಮೆ ಈ ರೀತಿ ನಿನ್ ಕೈಲಿ ತಪ್ಪಾಗ್ಬಾರ್ದು ನೋಡು. ನಡೆ ಮಗನ ನಡೆ. ಏ ಕಾನ್ಸ್ಟೇಬಲ್, ಗಾಡಿ ತೆಗಿ. ಹಲೋ, ಓ ಸೌಕರ, ಅವ್ರದ್ದೇನು ತಪ್ಪಿಲ್ರಿ, ನಾವೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದೆವು. ನಿಮ್ಮ ಹುಡುಗಿನೇ ಬಹುತೇ ಏನ್ರಿ ಲಪಡ ಬಿಡ ಮಾಡಿರ್ ನೋಡ್ರಿ.
ಏನ್ ತಲೆ ಓಡಿಸಿದೋ, ಆದ್ರೂ ನೀ ಮಾಡೋದ್ ತಪ್ಪೇ ದೋಸ್ತ.
ಏ ರಮ್ಯಾ, ಬಿಡು ಒಲೆ, ಇಂಥವ್ ಎಟ್ಟು ಮಾಡಿಲ್ಲ ನಾ.
ಏ ಮಗನ ಭೀಮ್ಯಾ, ಕಾನೂನು ಬಿಟ್ಟಿರ್ಬೇಕು ನಿನಗ. ಈ ಸಾವ್ಕಾರ ನಿನಗ ಬಿಡುದಿಲ್ಲ ಮಗನ.
ಏ ಮಗನ, ಏನ್ ಮಾಡಿದ್ರು ನಮ್ ಸಾಹುಕಾರ್ತಿ ನಿನಗ? ಅತ್ಯಾಚಾರ ಮಾಡಿ ಅವ್ರ ಜೀವನೇ ತಗೊಂಡಿಲ್ಲೋ. ಏ, ನಿನ್ನ ಇವತ್ತು ಜೀವಂತ ಸುಡ್ಲಾರ್ದೆ ಬಿಡುದೇ ಇಲ್ಲ.
ಏ ಮಕ್ಕಳ, ನಿಮ್ಮಂತವ್ರಿಂದ ಎಷ್ಟೋ ಹೆಣ್ಮಕ್ಳು ಬಾಳೆ ಹಾಳಾಗ್ಯದ.
ಏ ಮಗನ, ನಿಮ್ಮಂತವ್ರಿಂದ ಎಷ್ಟೋ ಜನ ಹೆಣ್ಮಕ್ಳ ತಂದೆ ತಾಯಿ ಕಣ್ಣೀರ್ ಹಾಕತ್ತಾರ, ಬೀದಿ ಪಾಲಾಗ್ಯಾರ, ಅವ್ರ ಜೀವನೇ ಕೊಟ್ಟಾರೋ. ಏನ್ ಮಾಡಿದ್ರು ನಮ್ ಸಾಹುಕಾರ್ತಿ ನಿನಗ? ಅವ್ರ ಜೀವನೇ ತಗೊಂಡಲ್ಲೋ. ಏ
ಏ ಮಕ್ಕಳ್ಯಾ, ಆ ಪೊಲೀಸರೇ ನನಗೇನು ಮಾಡಿಲ್ಲ, ಇನ್ನ ನೀವೇನ್ ಹರ್ಕೊಳಂಗಿದ್ದೀರಿ ನಂದು? ಏ ಮಕ್ಕಳೇ, ಏ ಮಗನ!
ಈ ವಿಡಿಯೋ ನೋಡಿ ನಿಮ್ಗೇನು ಅನಿಸ್ತು ಅಂತ ಒಂದು ಒಳ್ಳೆ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹ ನೀಡಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಧನ್ಯವಾದಗಳು ಎಲ್ಲರಿಗೂ.